Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ ಎಲ್ಲ ಮಾಧ್ಯಮದ ಸನ್ಮಿತ್ರರು ಅತ್ಯಂತ ಕ್ರಿಯಾಶೀಲವಾಗಿ ಭಾಗವಹಿಸಿ ಬೆಳಗ್ಗೆ ಜಾಥಾವನ್ನು ಮಾಡಿದ್ದಾರೆ. ಸೊ ಈ ಒಂದು ಚಟುವಟಿಕೆಗಳು ನಿರಂತರವಾಗಿ ಮತದಾರರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮುಂದಿನ ಇಪ್ಪತ್ತಾರನೇ ತಾರೀಕಿನವರೆಗೆ ನಾವು ಮಾಡ್ತಾ ಇದ್ದೇವೆ.
ಏನು ವೋಟರ್ಸ್ ತಮಗೆ ಏನೇ ಮಾಹಿತಿ ಬೇಕಂದ್ರೂ ಒನ್ ನೈನ್ ಫೈವ್ ಜೀರೋಗೆ ಕಾಲ್ ಮಾಡಿ. ಪ್ಲಸ್ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ತಾವು ತಮ್ಮ ಮತಗಟ್ಟೆ ಎಲ್ಲಿ ಬರುತ್ತೆ, ತಮ್ಮ ಎಪಿಕ್ ನಂಬರ್ ಎಲ್ಲನೂ ಸರ್ಚ್ ಮಾಡ್ಬೋದು.
ಜಿಲ್ಲೆ ಅತ್ಯಧಿಕ ಮತದಾನದ ಪ್ರತಿಶತವನ್ನು ಮುಟ್ಟಿತು ಅನ್ನೋ ಒಂದು ಸಂದೇಶವನ್ನು ನಾವೆಲ್ಲ ಕೊಡಬೇಕಾಗಿದೆ. ಆ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಾಗಿದೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಲು ಮತ್ತೊಮ್ಮೆ ವಿನಂತಿಸಿ. ಜಿಲ್ಲೆಯ ಹೆಗ್ಗುರುತು, ಜಿಲ್ಲೆಯ ಲಾಂಛನ, ಚುನಾವಣಾ ಲಾಂಛನವನ್ನು ಕೂಡ ನಾವು ಬಿಡುಗಡೆ ಮಾಡೋರಿದ್ದೇವೆ. ಸೊ ಆ ಲಾಂಛನ ಕೂಡ ನಮಗೆಲ್ಲ ಸ್ಫೂರ್ತಿ ತರಬೇಕು ಮತ್ತು ಆ ಲಾಂಛನ ಎಲ್ಲ ಮತದಾರರಿಗೆ ಒಂದು ಸಂದೇಶವನ್ನ ಕೊಡುತ್ತೆ, ತಾವೆಲ್ಲ ಬಂದು ಮತದಾನವನ್ನ ಮಾಡಿ ಅಂತ ಹೇಳಿ. ಮತ್ತೆ ಸುಮಾರು ಮುನ್ನೂರರಿಂದ ನಾನ್ನೂರು ಮತಗಟ್ಟೆಗಳನ್ನ ವೈಶಿಷ್ಟ್ಯಪೂರ್ಣವಾಗಿ ಸಿಂಗಾರ ಮಾಡುವಂಥದ್ದು, ಅವುಗಳನ್ನ ಅವುಗಳಿಗೆ ವಿನ್ಯಾಸ ಭರಿತವಾದಂಥ ಪೇಂಟಿಂಗ್ ಅನ್ನ ಮಾಡಿಸ್ತಕ್ಕಂಥದ್ದು, ಎಲ್ಲ ಮತಗಟ್ಟೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಳ್ಳುವಂಥದ್ದು, ಮತದಾರರಿಗೆ ಮನೆ ಮನೆಗೆ ಹೋಗಿ ಅವರಿಗೆ ಆ ಮತದಾನದ ಬಗ್ಗೆ ಮಾರ್ಗದ ಮಾರ್ಗಸೂಚಿಯನ್ನ ಮಾರ್ಗಸೂಚಿ ಕೈಪಿಡಿಯನ್ನ ಅವರಿಗೆ ವಿತರಿಸ್ತಕ್ಕಂಥದ್ದು, ವೋಟರ್ ಸ್ಲಿಪ್ಗಳನ್ನ ಅವ್ರ ಮನೆ ಮನೆಗೆ ತಲುಪಿಸ್ತಕ್ಕಂಥದ್ದು, ಈ ರೀತಿ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೇವೆ.
ನಾಳೆಯಿಂದ ನಮ್ಮದು ಹೋಮ್ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. From thirteenth to eighteenth April. Home voting ಅಂದರೆ ಏಯ್ಟಿ ಫೈವ್ ಪ್ಲಸ್ ಅಬೋವ್ ಇರೋರು ಮತ್ತು ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಡಿಸೇಬಿಲಿಟಿ ಇರೋರು ನಾವು ಮನೆಯಲ್ಲಿನೇ ಫಾರ್ಮ್ ಡಿ ಟ್ವೆಲ್ ಡಿ ಕೊಟ್ಬಿಟ್ಟು ಅವ್ರು ವೋಟಿಂಗ್ ಮಾಡಿಸ್ಕೊಡ್ತಾ ಇದೀವಿ. ಸೊ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಏನು ಎಲೆಕ್ಷನ್ ಡ್ಯೂಟಿ ಮಾಡ್ತಿರೋರು ಅವರು ಪೋಸ್ಟಲ್ ಬ್ಯಾಲೆಟ್ ಅಥವಾ ಇ ಡಿ ಸಿ ಅಂತ ಇರುತ್ತೆ, ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್, ಇಲ್ಲಿನೇ ಸಹ ವೋಟ್ ಮಾಡ್ಬೋದು ಅವ್ರು ಎಲೆಕ್ಷನ್ ದಿನ. ಬೇರೆ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಆದರೆ ತಾವು ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ವೋಟ್ ಮಾಡ್ಬೋದು.
ಮತ್ತೆ ಜಿಲ್ಲೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಸುಮಾರು ಆರುನೂರ ಇಪ್ಪತ್ತು ಮತಗಟ್ಟೆಗಳು ಆ, ಮತಗಟ್ಟೆಗಳಲ್ಲಿ, ಕಡಿಮೆ ಪ್ರಮಾಣದ ಮತಗಟ್ಟೆಗಳಲ್ಲಿ ಮನೆ ಮನೆಗೆ ಹೋಗಿ ಅರಿವು ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಸೊ ಒಟ್ಟಾರೆ ಈ ಅರಿವು ಕಾರ್ಯಕ್ರಮಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ, ಪ್ರತಿ ಗ್ರಾಮ ಮಟ್ಟದಲ್ಲಿ ಮತ್ತು ಮತಗಟ್ಟೆಯ ಮಟ್ಟದಲ್ಲಿ ಎಲ್ಲ ಹಂತಗಳಲ್ಲೂ ಕೂಡ ಅರಿವು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತೇವೆ. ಆ, ತಾವೆಲ್ಲರೂ ಕೂಡ, ಎಲ್ಲ ಮತದಾರ ಬಂಧುಗಳು ಈ ಎಲ್ಲ ಪ್ರಯತ್ನಗಳಿಗೆ ಪೂರಕವಾಗಿ.